IPL mega ಹರಾಜಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ತನ್ನ ಮೊದಲ ಬೇಟೆಯನ್ನ ಆರಂಭ ಮಾಡಿದೆ. RCB ಎಂಟು ಪಾಯಿಂಟ್ ಏಳು ಐದು ಕೋಟಿಗೆ ಇಂಗ್ಲೆಂಡ್ ತಂಡದ Liam Livingstone ಅವರನ್ನ ಸೇರಿಸಿಕೊಂಡಿದೆ. ಇಂಗ್ಲೆಂಡ್ ತಂಡದ ಸ್ಟಾರ್ ಆಟಗಾರ Liam Livingstone ಅವರನ್ನ ಕೊಳ್ಳೋದಕ್ಕೆ RCB ಬಾಜಿ ಕಟ್ಟಿ ಕೊನೆಯಲ್ಲಿ ಗೆಲ್ತು. ಈಗಾಗಲೇ ಇಂಗ್ಲೆಂಡ್ ಪರ ಐವತ್ತೈದು ಪಂದ್ಯಗಳಲ್ಲಿ ಎಂಟುನೂರ ಎಂಬತ್ತೊಂದು ರನ್ ಸಿಡಿಸಿದ್ದಾರೆ ಇವರು. ಹಾಗೆ ಇವರ ಸ್ಟ್ರೈಕ್ ರೇಟ್ ನೂರ ಐವತ್ತೊಂದು ಪಾಯಿಂಟ್ ಒಂದು ಒಂದು ಆಗಿದ್ದು, ಚುಟುಕು ಫಾರ್ಮ್ಯಾಟ್ನಲ್ಲಿ ಒಂದು ಶತಕ, ಎರಡು ಅರ್ಧ ಶತಕಗಳನ್ನ ಬಾರಿಸಿದ್ದಾರೆ. ಹಾಗೆ ಸ್ಪಿನ್ ಬೌಲಿಂಗ್ ಕೂಡ ಮಾಡಬಲ್ಲರು. ಈಗಾಗಲೇ ಅಂತಾರಾಷ್ಟ್ರೀಯ cricket ನಲ್ಲಿ ಮೂವತ್ತೆರಡು ವಿಕೆಟ್ ಅನ್ನ ಕಿತ್ತಿದ್ದಾರೆ. ಆರಂಭದಲ್ಲೇ ಇವರನ್ನ ಬಿಡ್ ಮಾಡೋದಕ್ಕೆ RCB ಕಣಕ್ಕಿಳಿತು. RCB ಗೆ ಟಕ್ಕರ್ ಕೊಡೋದಕ್ಕೆ ಹೈದರಾಬಾದ್ ಕೂಡ ಪೈಪೋಟಿ ಕೊಡ್ತು. ಆದ್ರೆ ಫೈನಲಿ ಹೈದರಾಬಾದ್ ನಾಲ್ಕು ಕೋಟಿಗೆ ತನ್ನ ಬಿಡ್ ಸ್ಟಾಪ್ ಮಾಡ್ತು. ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಏಳು ಕೋಟಿ ಬಿಡ್ ಮಾಡ್ತು. ಕೊನೆಗೆ RCB ಎಂಟು ಪಾಯಿಂಟ್ ಏಳು ಐದು ಕೋಟಿಯನ್ನ ಕೊಟ್ಟು ಇವರನ್ನ ಖರೀದಿ ಮಾಡಿದೆ. ಇನ್ನು ಇವರ IPL ಜರ್ನಿ ಬಗ್ಗೆ ಮಾತಾಡೋದಾದ್ರೆ, IPL ನಲ್ಲಿ ಇಲ್ಲಿ ತನಕ ಮೂವತ್ತೊಂಬತ್ತು ಪಂದ್ಯಗಳನ್ನಾಡಿರೋ ಲಿವಿಂಗ್ಸ್ಟೋನ್ ಒಂಬೈನೂರ ಮೂವತ್ತೊಂಬತ್ತು ರನ್ ಕಲೆ ಹಾಕಿದ್ದಾರೆ. ಇದರಲ್ಲಿ ಆರು ಅರ್ಧ ಶತಕಗಳು ಕೂಡ ಇದೆ. ಹಾಗೆ ಬೌಲಿಂಗ್ ನಲ್ಲಿ ಹನ್ನೊಂದು ವಿಕೆಟ್ ಕೂಡ ಉರುಳಿಸಿದ್ದಾರೆ. ಇನ್ನು ಬೆಂಗಳೂರು ತಂಡ ಸೇರಿದ Liam Livingstone ಅವರಿಗೆ ಶುಭಾಶಯಗಳು. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಲಿವಿಂಗ್ಸ್ಟೋನ್ ಬಹಳ ಡೇಂಜರಸ್ ಮತ್ತೆ ವರ್ಸಟೈಲ್ ಬ್ಯಾಟರ್. ಮಿಡಲ್ ಆರ್ಡರ್ ನಲ್ಲಿ RCB ಗೆ ನೆರವಾಗಬಲ್ಲ ಬ್ಯಾಟರ್. ಮ್ಯಾಚ್ ಗೆಲ್ಲಿಸೋ ಸಾಮರ್ಥ್ಯ ಕೂಡ ಅವರಿಗಿದೆ ಅಂತ RCB ಯ ಹೆಡ್ ಕೋಚ್ ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ಹನ್ನೊಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಪಂಜಾಬ್ ಕಿಂಗ್ಸ್ ತಂಡವನ್ನ ಸೇರ್ಕೊಂಡಿದ್ದ ಲಿವಿಂಗ್ಸ್ಟೋನ್ ಕಳೆದ ಮೂರು ವರ್ಷಗಳಿಂದ ಈ ತಂಡದ ಭಾಗ ಆಗಿದ್ರು. ಆದ್ರೆ ಕಳೆದ ಎರಡು ಸೀಸನ್ಗಳಲ್ಲಿ ಅವರ ಪ್ರದರ್ಶನ ಅಂತ ಸ್ಪೆಷಲ್ ಆಗಿರಲಿಲ್ಲ. ಹೀಗಾಗಿ ಅವರನ್ನ ತಂಡದಿಂದ ರಿಲೀಸ್ ಮಾಡಲಾಗಿತ್ತು. ಪಂಜಾಬ್ಗಿಂತ ಮೊದಲು Liam Livingstone ಅವರು ರಾಜಸ್ಥಾನ್ ರಾಯಲ್ಸ್ ಪರ ಆಡ್ತಾ ಇದ್ರು. ಈಗ RCB ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಒಬ್ಬ ಒಳ್ಳೆ ಆಲ್ರೌಂಡರ್ ಸಿಕ್ಕ ಹಾಗೆ ಆಗಿದೆ ಅಂತಾನು ಕೆಲವರು ಹೇಳ್ತಾ ಇದ್ದಾರೆ. ಬಟ್ ಅಭಿಮಾನಿಗಳು ಒಂದ್ ರೀತಿಯಾಗಿ ಪ್ಲಸ್ ಮೈನಸ್ ಎರಡೂ ತರವಾಗಿನೂ ಮಾತಾಡ್ತಾ ಇದ್ದಾರೆ. ಬಟ್ ಅದೇನೇ ಆಗಿದ್ರು RCB ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರಿಂದ ಅದ್ಭುತ ಪ್ರದರ್ಶನ ಮೂಡಿ ಬರ್ಲಿ, ಇಷ್ಟು ಕೋಟಿ ಕೊಟ್ಟು ಖರೀದಿ ಮಾಡಿದ್ದಕ್ಕೂ ಸಾರ್ಥಕ ಆಗ್ಲಿ ಅನ್ನೋದೇ ಕೆಲವರ ಅಭಿಪ್ರಾಯ.